ಇವತ್ತಿನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಕಾರಂಜಿ ಮಠದ ಪೂಜ್ಯ ಗುರುಸಿದ್ಧ ಮಹಾಸ್ವಾಮೀಜಿಗಳನ್ನು ನಮಸ್ಕರಿಸಿ, ಸನ್ಮಾನಿತರಾದಂಥ KLE ಸೊಸೈಟಿಯ ಕಾರ್ಯಾಧ್ಯಕ್ಷರು ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಉಪಾಧ್ಯಕ್ಷರಾದಂಥ ನಮ್ಮೆಲ್ಲರ ಆತ್ಮೀಯರಂಥ ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಸಹೋದರಿ ಶ್ರೀಮತಿ ಶರಣೆ ರತ್ನಪ್ರಭಾ ಬೆಲ್ಲದವರೇ, ಹಾಗೂ ಈಗ ಉಪನ್ಯಾಸ ನೆರವೇರಿಸಿದಂಥ ಶರಣ ಡಾಕ್ಟರ್ SP Onkar ಅವರೇ ಮತ್ತು ಇಲ್ಲಿ ಉಪಸ್ಥಿತಿರುವಂಥ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿ ಬಂಧುಗಳೇ, ಸಹೋದರಿಯರೇ, ಆತ್ಮೀಯ ಮಾಧ್ಯಮದ ಮಿತ್ರರೇ, ಇವತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದಿಂದ ಅಮಾವಾಸ್ಯೆ ಅನುಭವ ಗೋಷ್ಠಿ ಮತ್ತು ಗೌರವ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಈ ಅಮಾವಾಸ್ಯೆಯ ಬಹುಶಃ ಗೋಷ್ಠಿ, ಬಹುಶಃ ಅಮಾವಾಸ್ಯೆ ದಿವಸ ಏನೋ ಮಾಡೋದಿಲ್ಲ ಅಂತಾರೆ, ಆದರೆ
ಪ್ರತಿ ತಿಂಗಳ ರೀ.
ಅದಕ್ಕೆ ಪ್ರತಿ ತಿಂಗಳ
ಗುಡಿ ಗುಂಡಾರ ಅಡ್ಡಾಡಬಾರ್ದು ಅಂತಂದ್ರಿ ಉಪನ್ಯಾಸರ ಕೇಳ್ತಾರೆ.
ಅದಕ್ಕೆ ಈಗ ಬಸವಣ್ಣವ್ರ ಬಗ್ಗೆ ನಾವೆಲ್ಲ ಮಾತಾಡ್ತೀವಿ. ಆ ಮೂಢನಂಬಿಕೆ ವ್ಯವಸ್ಥೆ ಮತ್ತೊಂದು ಇನ್ನೂ ಮುಂದುವರೆದದ. ಈಗ ನಮ್ಮ ಕೋಲ್ಕಾರವರು ಹಲವಾರು ವಿಚಾರಗಳನ್ನು ನಮ್ಮ ಮುಂದೆ ಇಟ್ಟರು. ಆದರೆ ನಾವು ಇವತ್ತಿನ ವ್ಯವಸ್ಥೆಯಲ್ಲಿ ಬಸವಣ್ಣವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ರಚನೆ ಮಾಡಿದಂಥ ಸಾಹಿತ್ಯ, ಶರಣ ಸಾಹಿತ್ಯ ಬರೀ ಅವರೊಬ್ಬರೇ ಅಷ್ಟೇ ಅಲ್ಲ, ನೂರಾರು ಶರಣರನ್ನು ಬೆಳೆಸುವಂಥ ಕೆಲಸವನ್ನು ಅವ್ರು ಮಾಡಿದರು. ಒಂದು ಸಮಾನತೆಯ ಬೀಜವನ್ನು ಬಿತ್ತುವಂಥ ಕೆಲಸವನ್ನು ಅವ್ರು ಮಾಡಿದರು. ಆದರೆ ಇವತ್ತು ಅವತ್ತಿನ ಅವರು ವಚನಗಳನ್ನು ಹೇಳಿದ್ದಾರೆ, ವಚನಗಳ ಮುಖಾಂತರ ಸಂದೇಶ ಕೊಟ್ಟಿದ್ದಾರೆ ಸಮಾಜಕ್ಕೆ. 12ನೇ ಶತಮಾನದಲ್ಲಿ ಅದು ಇವತ್ತು ಪ್ರಸ್ತುತದ, ಇವತ್ತು ಅದರ ಬಗ್ಗೆ ನಾವು ಚಿಂತನೆ ಮಾಡ್ತೀವಿ. ಹೀಗಾಗಿ ಅವರು ಎಷ್ಟೊಂದು ವಿಶ್ವಗುರು ಅಂತ ನಾವೇನಂತೀವಿಲ್ಲ, ಮಾನವತಾವಾದಿ, ಇಡೀ ಜಗತ್ತಿನಲ್ಲಿ ಈ ರೀತಿ ವೈಚಾರಿಕವಾಗಿ ಇಡೀ ಜಗತ್ತಿಗೆ ಮಾರ್ಗದರ್ಶನ ಮಾಡುವಂಥ ವ್ಯಕ್ತಿತ್ವ ಬಸವಣ್ಣವ್ರದ್ದು ಇತ್ತು. ಒಂದು ರೀತಿ ವಿಚಾರ ಕ್ರಾಂತಿ ಮತ್ತು ಸಾಮಾಜಿಕ ಕ್ರಾಂತಿ ಮಾಡುವಂಥ ಕೆಲಸವನ್ನು ಬಸವಣ್ಣವರು ಮಾಡಿದ್ರು. ಅದನ್ನು ನಾವು ಇವತ್ತು ಮುಂದುವರ್ಸ್ಕೊಂಡು ಹೋಗಿದ್ದೇವೆ. ಮುಂದುವರ್ಸ್ಕೊಂಡು ಹೋಗುವಂಥದ್ದು ಭಾಳ ಅವಶ್ಯಕ. ಅಷ್ಟೇ ಅಲ್ಲ, ನಮ್ಮ ವೈಯಕ್ತಿಕ ಜೀವನದಲ್ಲಿ ಅದನ್ನು ಅಳವಡಿಕೆ ಮಾಡುವಂಥದ್ದು ಭಾಳ ಅವಶ್ಯಕ. ಅಂದಾಗ ಮಾತ್ರ ನಿಜವಾಗಿ ನಾವು ಬಸವಣ್ಣವರು ಶರಣರಿಗೆ ಅವ್ರ ವಚನೆ ಮತ್ತು ಅದರ ಸಂದೇಶ ಏನು ಕೊಟ್ಟಿದ್ದಾರೆ, ಅದಕ್ಕೆ ನಿಜವಾಗಿ ನ್ಯಾಯವನ್ನು ಕೊಟ್ಟಂಗೆ ಆಗ್ತದೆ. ಆ ಕೆಲಸ ಇವತ್ತು ಆಗಬೇಕಾಗಿದೆ ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳಬೇಕಾಗ್ತದೆ. ಈ ಕಾಯಕವೇ ಕೈಲಾಸ ಎಷ್ಟು ಸರಳವಾದಂಥ ಭಾಷೆಯಲ್ಲಿ ಅವರು ಹೇಳಿದರು ಹಲವಾರು ವಚನಗಳನ್ನು, ಸಂದೇಶವನ್ನು. ಕಾಯಕವೇ ಕೈಲಾಸ.
ಈ ಕಾಯಕವೇ ಕೈಲಾಸದಲ್ಲಿ ಬಹಳ ದೊಡ್ಡ ಅರ್ಥ ಇದೆ. ಇವತ್ತಿನ ಜಗತ್ತಿನಲ್ಲಿ ನಮ್ಮ ಯುವ ಜನಾಂಗ ಯಾವ ಕಡೆ ಹೋಗ್ತಾ ಇದೆ, ಬಹಳಷ್ಟು ಜನ ಶ್ರಮ ಪಡುವಂಥ ಯುವಕರಿದ್ದಾರೆ. ಆದರೆ ದುಶ್ಚಟಗಳಿಗೆ ಈಡಾಗಿ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡಂಥ ಯುವ ಜನಾಂಗ ಸಾಕಷ್ಟು ಜನ ಇದ್ದಾರೆ. ಬಹುಶಃ ಕಾಯಕವೇ ಕೈಲಾಸ ಅನ್ನುವಂಥದ್ದು ಅವರಿಗೆ ಮನದಟ್ಟು ಮಾಡಿ ಒಬ್ಬ ಉದ್ಯೋಗಸ್ಥನಾಗಿ ನೀವು ಬೆಳಕಪ್ಪ ಅಂತಂದಾಗ ಆ ಬಸವಣ್ಣರ ವಚನಕ್ಕೆ ಒಂದು ಅರ್ಥ ಬರಲಿಕ್ಕೆ ಸಾಧ್ಯ. ಹೀಗಾಗಿ ಇದನ್ನು ಪರಿಣಾಮಕಾರಿಯಾಗಿ ಜಾಗೃತಿ ಮಾಡುವಂಥ ಕೆಲಸ ಇವತ್ತಾಗಬೇಕಾಗಿದೆ. ಕಾಯಕವೇ ಕೈಲಾಸ ಅಂತ ಹೇಳಿ ಮಾಡಿದ್ರಿಂದ ಡಾಕ್ಟರ್ ಪ್ರಭಾಕರ್ ಕೋರಿ ಅವರು ಕೇಲಿ ಸೊಸೈಟಿ ಅಂತ ಒಂದು ದೊಡ್ಡ ಸಂಸ್ಥೆಯನ್ನು ಬೆಳವಣಿಗೆ ಮಾಡಲಿಕ್ಕೆ ಅನುಕೂಲ ಆಯಿತು. ಬಹುಶಃ ಕಾಯಕವೇ ಕೈಲಾಸ ಅನ್ನೋದು ಇಲ್ಲೇ ಇತ್ತು. ಇದು ನಿಜವಾದಂಥ ಕಾಯಕವೇ ಕೈಲಾಸ. ಈಗ ಹುಬ್ಬಳ್ಳಿಯಾಗಿ ವಿಜಯ್ ಸಂಕೇಶ್ವರ್ ಇದ್ದಾರೆ. ಅವರು ಒಂದು ಸಣ್ಣ ಒಂದೆರಡು ಮೂರು ಟ್ರಕ್ನಿಂದ ಹಿಡ್ಕೊಂಡು ಇವತ್ತು ಸಾವಿರಾರು ಟ್ರಕ್ಗಳು ಬಸ್ಗಳನ್ನು ಮಾಡಿದರೆ ಅಂದ್ರೆ ಅದ್ರ ಹಿಂದೆ ಕಾಯಕವೇ ಕೈಲಾಸ. ಆ ತತ್ವವನ್ನು ನಂಬಿದ್ರಿಂದ ಪ್ರಭಾಕರ್ ಕೋರಿಯವರು ಆ ತತ್ವವನ್ನು ನಂಬಿದ್ರಿಂದ ಇವತ್ತು ಕೇಲಿ ಸೊಸೈಟಿ ಬಹುಶಃ ಅವರು ಅಧ್ಯಕ್ಷರಾಗಿ ಅದರ ನೇತೃತ್ವದ ಜವಾಬ್ದಾರಿ ತಗೊಂಡಾಗ ಕೇಲಿ ಸೊಸೈಟಿ ಹಿಂದೆ ಹಿರಿಯರು ಮಾಡಿಬಿಟ್ಟು ಹೋಗಿದ್ದಾರೆ, ಇಲ್ಲ ಅಂತ ಹೇಳೋದೇ ಇಲ್ಲ. ಆದರೆ ಅವರು ಜವಾಬ್ದಾರಿ ತಗೊಂಡಾಗ ಹೆಂಗಿತ್ತು, ಇವತ್ತು ಯಾವ ಸಂಸ್ಥೆ ಇವತ್ತು ಹೆಮ್ಮರವಾಗಿ ಬೆಳೆದದ ಇಡೀ ಜಗತ್ತಿನಲ್ಲಿ, ಇಡೀ ನಾಡಿನಲ್ಲಿ, ಅದಕ್ಕೆ ಕಾರಣೀಕರ್ತರು ಡಾಕ್ಟರ್ ಪ್ರಭಾಕರ್ ಕೋರೆ. ಹೀಗಾಗಿ ಇದು ಕಾಯಕವೇ ಕೈಲಾಸದ ಮಹತ್ವವನ್ನು ಹೇಳಲಿಕ್ಕೆ ಸಾಧ್ಯ. ಇವತ್ತೊಬ್ಬ ವ್ಯಕ್ತಿ ಕಾಯಕವೇ ಕೈಲಾಸ ಅಂತ ನಂಬಿಕೆ ಇಟ್ಕೊಂಡು ಹೋದರೆ ಆತ ತನ್ನ ವೈಯಕ್ತಿಕ ಜೀವನದಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ, ಸಮಾಜಕ್ಕೂ ಹೆಚ್ಚು ಕಾಂಟ್ರಿಬ್ಯೂಷನ್ ಮಾಡಲಿಕ್ಕೆ ಸಾಧ್ಯ. ಇವತ್ತು ನನಗೆ ಇಲ್ಲಿ ಸನ್ಮಾನ ಮಾಡಿದ್ರಿ, ಹುಬ್ಳಿಯಿಂದ ಬಂದಂಥ ವ್ಯಕ್ತಿಯಿಂದ ಪ್ರೀತಿ ವಿಶ್ವಾಸ ತೋರಿಸಿ ಶ್ರೀಗಳವರ ಆಶೀರ್ವಾದ ಮಾಡಿ ಎಲ್ಲ ಶ್ರೀಗಳ ಒಂದು ಆಶೀರ್ವಾದ ತೆಗೆದುಕೊಂಡು ಇವತ್ತು ಇಡೀ ಜನರ ಪ್ರೀತಿ ವಿಶ್ವಾಸ ಬೆಳಗಾವಿ ಜನ ಕೊಟ್ಟಿದ್ರಿಂದ ಇವತ್ತು ಜಗದೀಶ್ ಶೆಟ್ಟರ್ ಅಂತವರು ಇಲ್ಲಿ ಬೆಳಗಾವಿ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ. ಅಂದ್ರೆ ನಂಬಿಕೊಂಡೆ ಇವತ್ತೇನು ನೀವೇನು ನಂಬಿಕೆ ವಿಶ್ವಾಸ ಇಟ್ಟಿರಿ ಅದ್ರ ತಕ್ಕಂತೆ ನಾವು ನಡಿಬೇಕು. ಅದು ಕಾಯಕವೇ ಕೈಲಾಸ. ಅದಕ್ಕಾಗಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ರಿಸಲ್ಟ್ ಬಂದು ಕೆಲವೇ ದಿವಸಗಳಲ್ಲಿ ನನ್ನ ಕಾರ್ಯ ಚಟುವಟಿಕೆ ಚಾಲೂ ಮಾಡಿಬಿಟ್ಟೆ ನಾನು. ಅಧಿಕಾರಿಗಳ ಸಭೆ ತೆಗೆದುಕೊಳ್ಳುವಂಥದ್ದು, ಮೊನ್ನೆ ಸೆಷನ್ ಇತ್ತು, ಸೆಷನ್ದಲ್ಲಿ ಭಾಗವಹಿಸಿ ಯಾವ ಇವು ಪ್ರಮುಖವಾದಂಥ ಇಶ್ಯೂಗಳೇನಿದ್ದಾವೆ, ರೈಲ್ವೇದಿರ್ಬೋದು, ರಸ್ತೆದಿರ್ಬೋದು, ಇನ್ನೂ ಹಲವಾರು ವಿಚಾರಗಳು, ಮೂಲಭೂತ ಸೌಕರ್ಯ, ಅದ್ರ ಬಗ್ಗೆ ಸಂಬಂಧಪಟ್ಟಂಥ ಇಬ್ಬರು ಸಚಿವರು, ಪ್ರಮುಖ ಸಚಿವರನ್ನು ಭೇಟಿಯಾಗಿ, ಒಬ್ಬ ರೈಲ್ವೆ ಸಚಿವರು, ಇನ್ನೊಬ್ಬರು ನಿತಿನ್ ಗಡ್ಕರಿ, ಈ ರೋಡ್ ಟ್ರಾನ್ಸ್ಪೋರ್ಟ್ ಅದ್ರ ಬಗ್ಗೆ ಇರುವಂಥದ್ದು, ಅವರಿಬ್ಬರು ಭೇಟಿಯಾಗಿ ಹೇಳಿದಾಗ ಅವ್ರಿಗೆ ಭಾಳಷ್ಟು ವಿಚಾರಗಳು ಅವು ಗಮನಕ್ಕೆ ಬಂದವು. ಹೀಗಾಗಿ ಆ ಕಾಯಕವೇ ಕೈಲಾಸ ಅಂತ ನಾನು ನಂಬಿದ್ರಿಂದ ಇವೆಲ್ಲ ನಾನು ಸ್ಟಾರ್ಟ್ ಮಾಡಿಬಿಟ್ಟೆ ಪ್ರೋಸೆಸ್.
ಮತ್ತು ನಾಳೆ ಮತ್ತೆ ಒಂದಿಷ್ಟು ಮೀಟಿಂಗ್ ಇಟ್ಕೊಂಡು ನಾಳೆ ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ. ಅಂದರೆ ಯಾವುದೇ ಒಂದು ವಿಚಾರವನ್ನು ನಾವು ಆಳವಾಗಿ ಅಧ್ಯಯನ ಮಾಡಿಕೊಂಡು ಬೆನ್ನು ಹತ್ತಿದ್ರೆ ಕೆಲಸ ಆಗ್ತದೆ ಅನ್ನೋದಕ್ಕೆ ನಾವು ಉದಾಹರಣೆ ಕೊಡ್ತಾ ಇದ್ದೀವಿ. ಇವತ್ತೇನು ನಾವು ಎಕ್ಸಸೈಸ್ ಮಾಡ್ತಾ ಇದ್ದೀವಲ್ಲ, ಬಹುಶಃ ಇನ್ನೊಂದು 3-6 ತಿಂಗಳ ರಿಸಲ್ಟ್ ಬರ್ಲಿಕ್ಕೆ ಚಾಲು ಆಗ್ತದೆ ಡೆಫಿನೆಟ್ ಆಗಿ. ಅಧಿಕಾರ ಸಭೆ ತೆಗೆದುಕೊಂಡಾಗ ಭಾಳಷ್ಟು ಯಾರೂ ಅದ್ರ ಬಗ್ಗೆ ವಿಚಾರ ಮಾಡುವಂಥ ವಿಚಾರಗಳು ಹೊರಗೆ ಬಂದು ಅವತ್ತು ಅಧಿಕಾರ ಸಭೆಯಲ್ಲಿ. ಹೀಗಾಗಿ ಇದನ್ನು ನಾವು ಮುಂದುವರಿಸಿದರೆ ಡೆಫಿನೆಟ್ಲಿ ಬಸವಣ್ಣವ್ರದ್ದು ಏನು ಮೂಲ ತತ್ವ ಇದೆ ಅದನ್ನು ನಾವು ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೇನೆ. ಆ ಹಿನ್ನೆಲೆಯಲ್ಲಿ ಬಸವಣ್ಣವರ ತತ್ವ ಸಂದೇಶ, ಶರಣರ ತತ್ವ ಸಂದೇಶ ಇವತ್ತಿಗೂ ಸಹಿತ ಪ್ರಸ್ತುತ ಅನ್ನುವಂಥ ಮಾತನ್ನು ಇವತ್ತು ಹೇಳಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಸಮಾನತೆಯ ಕೂಗನ್ನು, ಸಮಾನತೆಯ ಬೀಜವನ್ನು ಬಿತ್ತುವಂಥ ಕೆಲಸವನ್ನು ಇವತ್ತು ನಾವು ಗಾಂಧೀಜಿ, ಅಂಬೇಡ್ಕರು, ಬಸವಣ್ಣ, ಬಸವಣ್ಣ, ಬುದ್ಧ, ಗಾಂಧೀಜಿ ಮತ್ತು ಅಂಬೇಡ್ಕರ್ ಇದನ್ನು ಎಲ್ಲ ಕಾಮನ್ ಆಗಿ ನಾವು ಹೇಳ್ತೀವಿ. ಯಾಕಂತಂದರೆ ಬೇಸಿಕ್ ಮೂಲವಾದಂಥ ತತ್ವಗಳು ಎಲ್ಲರದು. 12ನೇ ಶತಮಾನದಲ್ಲಿ ಏನು ಬಸವಣ್ಣ ಹೇಳಿದ್ರು ಅದನ್ನೇ ಎಲ್ಲರೂ ಮುಂದುವರಿಸಿದರು. ಸಮಾನತೆಯ ತತ್ವ ಇರಲಿ, ಮೇಲ್ವರ್ಗ ಕೆಳವರ್ಗ. ಈ ಕಲ್ಯಾಣ ಕ್ರಾಂತಿ ಅಂತ ಯಾಕಾಯಿತು? ಇವತ್ತು ನಾವು ಲಿಂಗಾಯತ ಸಮಾಜದೊಳಗೆ ಇಂಟರ್ ಕಾಸ್ಟ್ ಉಪಜಾತಿಗಳೊಳಗೆ ಲಗ್ನ ಮಾಡ್ಬೇಕಾದ್ರೆ ಸ್ವಲ್ಪ 10 ಸಲ ವಿಚಾರ ಮಾಡ್ತೀವಿ ನಾವು. ಈ ಸ್ವಲ್ಪ ಆಗ್ತಾ ಇದ್ದಾವೆ, ಭಾಳ ಕಡೆ ಆಗ್ತಾ ಇದ್ದಾವೆ, ನಡೀತಾ ಇದ್ದಾವೆ. ಈಗ ಇವತ್ತು ಇಡೀ ಸಮಾಜ ಒಂದಾಗಿ ಬೆಳಗಬೇಕಂದ್ರೆ, ಒಂದು ಶಕ್ತಿ ಆಗ್ಬೇಕಂದ್ರೆ ಈ ಒಳಪಂಗಡಗಳು ಹೋಗಿ ಒಂದು ರಕ್ತ ಸಂಬಂಧ ಬೆಳೆದಾಗ ಇಡೀ ಸಮಾಜ ಒಂದಾಗಿ ನಿಲ್ಲಕ್ಕೆ ಸಾಧ್ಯ. ಅದು ನಿಜವಾಗಿ ಸಮಾಜವನ್ನು ಬೆಳೆಸಲಿಕ್ಕೆ ಸಾಧ್ಯತೆ. ಆ ಹಿನ್ನೆಲೆಯಲ್ಲಿ ಅದಕ್ಕೆ ಹೆಚ್ಚಿನ ರೀತಿಯಂತ ನಾವು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಅದಕ್ಕಾಗಿ ನಾನು ಒಂದು ಹೇಳುವಂಥದ್ದು, ಇವತ್ತೇನು ಮೇಲ್ವರ್ಗ ಕೆಳವರ್ಗ 12ನೇ ಶತಮಾನದಲ್ಲಿ ಇವತ್ತು ಸಹಿತ ಮೇಲ್ವರ್ಗ ಕೆಳವರ್ಗ ಅನ್ನುವಂಥ ಡಿಫರೆನ್ಸ್ ಇವತ್ತೂ ಐತಿ. 12ನೇ ಶತಮಾನದಲ್ಲಿ ಎಷ್ಟು ಗಂಭೀರವಾಗಿರ್ಬೋದು ನೀವು ಅರ್ಥ ಮಾಡ್ಕೊಳ್ಳಿ. ಅಂಥದ್ರಲ್ಲಿ ಒಂದು ದೃಢವಾದಂಥ ನಿರ್ಧಾರವನ್ನು ಕೈಕೊಂಡು ಇಂಟರ್ ಕಾಸ್ಟ್ ಮ್ಯಾರೇಜ್ ಮಾಡಿಸುವಂಥ ಕೆಲಸವನ್ನು ಬಸವಣ್ಣವ್ರು ಮಾಡಿದರು. ಅಂತರ್ಜಾತೀಯ ವಿವಾಹ ಅದು ಎಲ್ಲಿಗೆ ಚಾಲು ಆಯಿತು? ಬಸವಣ್ಣನವರು ಬಿಜ್ಜಳ ನಡುವೆ ವೈಮನಸ್ಸು ಮತ್ತು ಬಿಜ್ಜಳನ ತಲೆಯೊಳಗೆ 108 ವಿಚಾರ ತುಂಬಿ ಬಸವಣ್ಣವ್ರ ಬಗ್ಗೆ ಚಾಡಿ ಹೇಳಿ ಯಾರೋ ಒಂದು ವರ್ಗ ಇರ್ತದಲ್ಲ, ಇವತ್ತು ಅದಾವ ಅಂಥ ವರ್ಗ, ಇವತ್ತು ಅದಾವ. ಅವತ್ತೇನಿದ್ವು ಅದೇ ವರ್ಗ ಇವತ್ತೂ ಅದಾವ. ಸಮಾಜದ ವ್ಯವಸ್ಥೆಯನ್ನು ಕೆಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಏನೋ ಒಂದು ವೈಚಾರಿಕವಾಗಿ ಬದಲಾವಣೆಗೆ ನೀವೇನೋ ಮಾಡಕ್ಕೆ ಹೊಂಟ್ರೆ ಅದಕ್ಕೆ ಅಡಗಾಲ ಹಾಕುವ ಮಂದಿ ಭಾಳ ಐತಿ. ಇವತ್ತು ಐತಿ, ಅವತ್ತು ಇತ್ತು, ಇವತ್ತು ಇದೆ. ಹೀಗಾಗಿ ಅವತ್ತಿನ ಆ ವರ್ಗ ಏನು ಮಾಡ್ತು, ಬಿಜ್ಜಳನ ತಲೆಯಾಗ ತುಂಬಿ ವೈಮನಸ್ಸು ಹುಟ್ಟಾಕಿ ಕೊನೆಗೆ ಬಸವಣ್ಣವರನ್ನು ಈ ಒಂದು ಗಡಿಯಿಂದ ಗಡಿಪಾರು ಮಾಡುವಂಥ ಕೆಲಸ ವಿಚಾರ ಮಾಡಿದ್ರು. ಅದಕ್ಕೆ ಬಸವಣ್ಣವರು ಇದು ಮುಂದೆ ಬೇರೆ ರೀತಿಯಾದಂಥ ಈ ರೀತಿ ತಗೋಬಾರ್ದು ಅಂತೇಳಿ ಅವರು ತಾವೇ ಸ್ವತಃ ಅಲ್ಲಿಂದ ಹೊಂಟು ಕೂಡಲ ಸಂಗಮಕ್ಕೆ ಹೋದರು. ಇದು ಒಂದು ವ್ಯವಸ್ಥೆ ಇರುವಂಥದ್ದು. ಮುಂದೆ ಎಲ್ಲಿವರೆಗೆ ಅಂದರೆ ಈ ಶರಣ ಸಾಹಿತ್ಯ ಇವತ್ತು ಬಸವಣ್ಣವರು ಏನೊಂದು ಸ್ಫೂರ್ತಿ ಅವರ ಮಾರ್ಗದರ್ಶನದಲ್ಲಿ ಶರಣರು ಏನೊಂದು ರಚನೆ ಮಾಡಿದ್ರು ಸಾಹಿತ್ಯ, ಶರಣ ಸಾಹಿತ್ಯ, ಅದನ್ನು ನಾಶ ಮಾಡುವಂಥದ್ದು ಸ್ಟಾರ್ಟ್ ಆಯಿತು ಆ ವರ್ಗದವರು. ಅದನ್ನು ನಾಶ ಮಾಡಿ ಮುಗಿಸಿ ಇವತ್ತು ನಾಳೆ ಶರಣ ವ್ಯವಸ್ಥೆ ಇರಬಾರ್ದು, ಶರಣರ ಸಂಸ್ಕೃತಿ ಪರಂಪರೆ ಏನಿದೆ ಅದನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು ಅನ್ನುವಂಥದ್ದನ್ನೇ ಚಿಂತನೆ ಮಾಡಿ ಅವರು ಅದನ್ನೆಲ್ಲವೂ ನಾಶ ಮಾಡಲಿಕ್ಕೆ ಚಾಲೂ ಆಗಿದಾಗ ಎಚ್ಚರಿಕೆ ತೆಗೆದು ಚನ್ನಬಸವಣ್ಣ ಮತ್ತಿಬ್ಬರು ಶರಣರು ಎಚ್ಚರಿಕೆ ತೆಗೆದುಕೊಂಡು ಅದೆಲ್ಲ ಪತ್ರಿಕೆಗಳನ್ನು ತೊಗೊಂಬಂದು ಉಳವಿಗೆ ಮಠ ತೊಗೊಂಬಂದ್ರು, ಅದನ್ನು ಸಂರಕ್ಷಣೆ ಮಾಡಿದ್ರು. ಸುಮಾರು 22,000 ಶರಣ ಸಾಹಿತ್ಯ ವಚನ ಇವತ್ತು ಉಳಿದಿದ್ರೆ ಅದಕ್ಕೆ ಮೂಲ ಕಾರಣ ಅದನ್ನು ರಕ್ಷಣೆ ಮಾಡ್ಕೊಂಡು ಉಳವಿ ತೊಗೊಂಬಂದ್ರಲ್ಲ ಆ ಶರಣರು, ಅದು ಮೂಲ ಕಾರಣ ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳ್ತೀನಿ. ಇಲ್ಲಿಕಂದ್ರೆ ಈಗ ನಮ್ಮಲ್ಲಿ ಇವತ್ತು ನಾವೆಲ್ಲ ಹೇಳಿದ್ವಿ, ಈಗ ನಮ್ಮ ಇವ್ರು ಹೇಳಿದ್ರು ಕೋಲ್ಕಾರವರು ಇದನ್ನೆಲ್ಲ ವಚನ ಅದು ಇವತ್ತು ನಮಗೆ ಅಡ್ರೆಸ್ ಇರ್ತಿರಲಿಲ್ಲ. ಅವತ್ತೇನಾದ್ರು ರಕ್ಷಣೆ ಮಾಡದೇ ಇದ್ರೆ ಅವತ್ತಿನ ಶರಣರು ಬಹುಶಃ ನೀವು ಇವತ್ತು ಹೇಳಿಕ್ಕೆ ನಿಮ್ಗೆ ಬೇಸರ ಇರಲಿಲ್ಲ. ಹೀಗಾಗಿ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನಾವು ಮುಂದಿನ ಹೆಜ್ಜೆಗಳನ್ನ ಇಡಬೇಕಾಗಿದೆ. ಸಮಾಜ ಸುಧಾರಣೆ ಮಾಡುವ ದಿಕ್ಕಿನಲ್ಲಿ ಏನು ಬಸವಣ್ಣವರ ವಿಚಾರಗಳಿದ್ದಾವೆ ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸ ಇವತ್ತು ನಾನು ಮಾಡಬೇಕಾಗಿದೆ. ಅದಕ್ಕಾಗಿ ಈ ಮೂಢನಂಬಿಕೆ ವ್ಯವಸ್ಥೆ ಮತ್ತೊಂದು, ಅದಕ್ಕಾಗಿ ಇವತ್ತು ಅಮಾವಾಸ್ಯೆ ದಿವಸನೇ ನೀವು ಇಟ್ಟಿದ್ದ ಕಾರ್ಯಕ್ರಮ ಭಾಳ ಚಲೋ, ಭಾಳ ಒಳ್ಳೆಯದು. ಬಸವಣ್ಣ ಹೇಳಿ ಎಲ್ಲ ದಿವಸನೂ ಒಳ್ಳೆಯದು, ಎಲ್ಲ ಟೈಮು ಒಳ್ಳೆಯದು. ರಾಹು ಕಾಲ ಮತ್ತೊಂದು ಅಂತೀವಿ ನಾವು. ನನಗೆ ಕೇಳ್ತಾರೆ ನೀವು ಮೊನ್ನೆ ನಂಗೆ ಪಾರ್ಲಿಮೆಂಟ್ನಾಗ ಪ್ರಮಾಣ ವಚನ ತೊಗೊಂಡಿದ್ದು MP ಆಗಿ. ಅವಾಗ ನನಗೊಬ್ಬರು ರೂಮಿಗೆ ಬಂದರು, ಸರ್ ಎಷ್ಟು ಗಂಟೆಗೆ ಟೈಮ್ ಟೈಮ್ ಗುರ್ತಿಲ್ಲಪ್ಪ ನನಗೆ ಅಂತಂದೆ. ಅವ್ರು ಸ್ಪೀಕರ್ ಫಿಕ್ಸ್ ಮಾಡಿದ್ರೆ ಆ ಟೈಮ್ಗೆ ಹೋಗಿ ನಾವು ಪ್ರಮಾಣ ವಚನ ತೊಗೋಬೇಕು. ಒಂದೊಂದು ಪಾಳೆ ಇರ್ತದೆ, ಒಂದೊಂದು ರಾಜ್ಯಕ್ಕೆ ತೊಗೊಂಬರ್ತಾರೆ, ನಮ್ಗೆ ಯಾವ ಟೈಮ್ ಅಂತ ಗುರ್ತಿಲ್ಲ. ಆಮೇಲೆ ಬಂತು ಮಧ್ಯಾಹ್ನ 4ರಿಂದ 5, 3ರಿಂದ 5, 3ರಿಂದ 4 ಅಂತ ಬಂತು. ಆಮೇಲೆ ಬಂತು ಅವರು, ಏ ಇಲ್ರಿ ಅದು ಚಲೋ ಟೈಮ್ ಐತ್ರಿ ಅಂತಂದ್ರು. ಆಮೇಲೆ ನಾ ಹೇಳಿದೆ, ಚಲೋ ಟೈಮು ಕೆಟ್ಟ ಟೈಮು ಅದನ್ನ ಯಾವ್ದನ್ನೆಲ್ಲ ನಾನು ನೋಡಕ್ಕೆ ಹೋಗಲ್ಲ, ನನ್ನ ಸ್ಪೀಕರ್ ಯಾವಾಗ ಕರೀತಾರೆ ನಾ ಹೋಗ್ತೀನಿ ಅಂತಂದೆ. ನಾನು 4ರಿಂದ 3ರಿಂದ 4 ಅಂತ ಟೈಮ್ ಇದ್ದಿದ್ದು, ಮಧ್ಯಾಹ್ನ ಅದು ಬೇರೆ ಬೇರೆ ಲೇಟ್ ಆಗಿದ್ದರಿಂದ ನಂಗೆ 4ರಿಂದ 5ಕ್ಕೆ ಬಂತು. ಅವು ಚಲೋ ಟೈಮು ಇದು ಕೆಟ್ಟ ಟೈಮ್ ನಾನು ನೋಡ್ಕೊಳ್ಳೇನು. ಏ ರಾಹು ಕಾಲವೆಲ್ಲ ಸ್ವಲ್ಪ ನೋಡ್ಕೊಂಡು ಪ್ರಮಾಣ ವಚನ, ರಾಹು ಕಾಲ ಅವೆಲ್ಲ ನೋಡ್ಕೊಂಡು ಕೂತ್ರೆ ಬಹುಶಃ 2 ದಿವಸ ನನ್ನ ಪ್ರಮಾಣ ವಚನ ಯಾವಾಗ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತಂದೆ ನಾನು. ಅದಕ್ಕಾಗಿ ಈ ಒಂದು ಮೂಢನಂಬಿಕೆ ವ್ಯವಸ್ಥೆಯಿಂದ ನಾವು ಹೊರಗೆ ಬಂದಾಗ ಮಾತ್ರ ನಮ್ಮ ಜೀವನ ಸುಧಾರಣೆ ಮಾಡ್ಲಿಕ್ಕೆ ಸಾಧ್ಯತೆ, ಎಲ್ಲ ಅಚ್ಚುಕಟ್ಟಾಗಿ ನಡೀಲಿಕ್ಕೆ ಸಾಧ್ಯತೆ. ಅದಕ್ಕಾಗಿ ಇದರಿಂದ ವಾಪಸ್ ಬರಬೇಕಾಗಿದೆ. ನಾ ಹಿಂದೆ ಆಡಿಟರ್ ಮಿನಿಸ್ಟರ್ ಇದ್ದಾಗ ಎಲ್ಲಿ ಚಾಮರಾಜನಗರದಾಗ ಅವತ್ತು ಖಗ್ರಾಸ್ ಗ್ರಹಣ ಆವಾಗ ನಮ್ಮ ಮೊದಲ ಒಂದು ಪ್ರೋಗ್ರಾಮ್ ಅಧಿಕಾರಿ ಸಭೆ ಅಂತ ಹೇಳ್ಬಿಟ್ಟಿದ್ದೆ. ಅವ್ರ ಅಧಿಕಾರಿಗಳು ಒಳಗೆ ಬಂದು ಸೇರಿಬಿಟ್ಟಿದ್ರು ಅವರೆಲ್ಲ. ಆಮೇಲೆ ನನಗೆ ಹೇಳಿದ್ರು, ನಮ್ಗೆ ಚಾಲೂ ಆಯ್ತಲ್ಲ ಫ್ರೆಂಡ್ ಸರ್ಕಲ್ಲು ಕುಡಿದು ನೋಡೋದು ಎಲ್ಲ, ಇಲ್ರಿ ಖಗ್ರಾಸ್ ಗ್ರಹಣದ ಇವತ್ತು ಯಾಕೆ ಹೊಂಟಿರಿ ಮೀಟಿಂಗಿಗೆ ಅಂತಂದ್ರು. ನಾ ಹೇಳಿದೆ, ನಮ್ಮ ಮೀಟಿಂಗ್ ಕರೆದೇನೆ ಹೋಗಲೇಬೇಕು, ಮತ್ತು ಅವರು ಲಿಸ್ಟ್ ತೊಗೊಂಡು ಬಂದು ಕೂತಾರಲ್ಲಿ ಕೆಲವು ಅಧಿಕಾರಿಗಳು, ನಾ ಹೋಗಲೇಬೇಕು, ನಾ ಹೊರಡ್ತೀನಿ ಅಂತಂದೆ ನಾನು. ಆಮೇಲೆ ಹೋದೆ ನಾನು. ಹೋದ್ರೆ ನೋಡಿದರೆ, ನಾ ಬೆಂಗಳೂರಿಂದ ಮೈಸೂರಿಗೆ ಹೋದರೆ ಇಡೀ ಮೈಸೂರು ಆ ರೋಡ್ ಇತ್ತಲ್ಲ, ಪೂರ್ತಿ ಕರ್ಫ್ಯೂ ಇರ್ತಿಲ್ಲ, ಹಂಗಿತ್ತು. ಯಾರೂ ಹೊರಗೆ ಅಡ್ಡಾಡಕತ್ತೇ ಇರಲಿಲ್ಲ. ಕೆಲವರು ಅಲ್ಲಿ ಮೈಸೂರಿಗೆ ಹೋಗಿ ಗೆಸ್ಟ್ ಹೌಸ್ಗೆ ಹೋದರೆ ಎಲ್ಲರೂ ಹೊತ್ತಿಗೆ ಹೊತ್ಕೊಂಡು ಮಕ್ಕೊಂಡ್ಬಿಟ್ಟಿದ್ದಾರೆ. ಕೆಲವು ಮಂತ್ರಿಗಳು ಬಂದಾರ, ಅವರು ಒಂದೊಂದು ರೂಮ್ನಾಗ ಕೂತ್ಬಿಟ್ಟಾರ. ಆಮೇಲೆ ಅಲ್ಲಿ ಸಭೆ ಇತ್ತು, ಅಲ್ಲಿ ಹೋದೆ. ಹೋಗಿ ಅವ್ರ ಜೊತೆ ಉಪಹಾರ ಮಾಡಿದೆ, ಮಧ್ಯಾಹ್ನ ಊಟನೂ ಮಾಡಿದೆ, ಮೀಟಿಂಗು ಅಡ್ರೆಸ್ ಮಾಡಿದೆ. ಆ ಖಗ್ರಾಸ್ ಗ್ರಹಣ ಇವತ್ತು ನನಗೆ ಹೆಲ್ತ್ ಏನು ಪ್ರಾಬ್ಲಮ್ ಇವತ್ತು ಆಗಿಲ್ಲ. ಅದಕ್ಕೆ ಇದು ನಮ್ಮ ಒಂದು ಆತ್ಮವಿಶ್ವಾಸ, ನಮ್ಮ ವಿಶ್ವಾಸದ ಮೇಲೆ ಇರ್ತದೆ. ನಮ್ಮ ಮಾನಸಿಕತೆ, ನಾವು ಯಾವ ರೀತಿ ನಮ್ಮ ಮಾನಸಿಕತೆಯನ್ನು ಬೆಳೆಸ್ಕೊತೀವಿ, ವಿಶ್ವಾಸನ ಬೆಳೆಸ್ಕೊತೀವಿ, ಅದರ ಮೇಲೆ ಈ ನಂಬಿಕೆ ವ್ಯವಸ್ಥೆ ಚಾಲು ಆಗ್ತದೆ. ಅದಕ್ಕಾಗಿ ಈ ಮೂಢನಂಬಿಕೆ ಮತ್ತೊಂದು ಇದನ್ನ ಏನೆಲ್ಲ ಯಾಕೆ ಬಸವಣ್ಣ ಇದನ್ನೆಲ್ಲ ನಂಬಾರ್ದು ಅಂತಂದ್ರೆ ಅದು ದುರುಪಯೋಗನ ಭಾಳ ಆಗತೈತಿ. ಈ ಮೂಢನಂಬಿಕೆ ಹೆಸರ ಮೇಲೆ ಅಥವಾ ನಂಬಿಕೆ ಹೆಸರ ಮೇಲೆ ದುರುಪಯೋಗ ಆಗುವಂಥದ್ದು ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ಬಸವಣ್ಣವರು ಬಹುಶಃ ಆ ವಚನವನ್ನು ಹೇಳಿದ್ದಕ್ಕೆ ಕಾರಣ ಮೂಢನಂಬಿಕೆ ಇವೆಲ್ಲ ಬಿಡಬೇಕು ಅನ್ನುವಂಥದ್ದು ಮತ್ತು ಎಲ್ಲ ಸಮಯ ಒಳ್ಳೆಯ ಸಮಯ ಅಂತ ಹೇಳಿದ್ದು ಬಸವಣ್ಣ ಅದಕ್ಕೆ ಕಾರಣ ಸಲುವಾಗಿ. ಅದಕ್ಕಾಗಿ ಈ ಹಿನ್ನೆಲೆಯಲ್ಲಿ ಇವತ್ತು ಬಸವಣ್ಣವ್ರನ್ನ ಏನೋ ಜಗತ್ತಿಗೆ ಸಂದೇಶ ಕೊಟ್ಟಿದ್ದಾರೆ, ಅದನ್ನು ನಿಜವಾಗಿ ಅಳವಡಿಕೆ ಮಾಡುವಂಥ ಕೆಲಸ ನಾವು ಮಾಡೋಣ. ಅದರ ಮುಖಾಂತರ ಧಾರ್ಮಿಕವಾದಂಥ ಒಂದು ಬದಲಾವಣೆಯನ್ನು, ವೈಚಾರಿಕ ಚಿಂತನೆಯನ್ನು ನಾವು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬಯಸಿದ್ದೇನೆ. ಮತ್ತು ನೀವೆಲ್ಲ ಇಲ್ಲಿ ಕರೆದು ಇವತ್ತು ಏನು ಸನ್ಮಾನ ಮಾಡಿದ್ರಲ್ಲ, ಸನ್ಮಾನ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ನಾ ಎಲ್ಲ ಕಡೆ ಎಲ್ಲ ಹೇಳ್ತೀನಿ, ಕೆಲಸ ಮಾಡೋದು ಅಷ್ಟೇ ಈಗ. ಯಾಕಂದ್ರೆ ಒಂದ್ಸಲ ಇಲೆಕ್ಷನ್ದಾಗ ಗೆದ್ದ ಮೇಲೆ ಓಟ್ ಹಾಕಿ ದೊಡ್ಡ ಪ್ರಮಾಣದಲ್ಲಿ ನೀವು ಗೆಲ್ಲಿಸಿದ ಮೇಲೆ ಅದೇ ದೊಡ್ಡ ಸನ್ಮಾನ, ಅದಕ್ಕಿಂತ ದೊಡ್ಡ ಸನ್ಮಾನ ಇಲ್ಲ. ಅದಕ್ಕೆ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಇದರ ಮುಖಾಂತರ ನನಗೆ ಒಂದು ಇನ್ನೂ ಹೆಚ್ಚು ಶಕ್ತಿ ಬಂದದ ಕೆಲಸ ಮಾಡಲಿಕ್ಕೆ, ಇಡೀ ಬೆಳಗಾವಿ ಜಿಲ್ಲೆ ಒಂದು ಸುಂದರವಾದಂಥ ಜಿಲ್ಲೆಯನ್ನು ಮಾಡಲಿಕ್ಕೆ, ಮತ್ತು ಏನೇನು ಅರ್ಧಂಬರ್ಧ ಸುರೇಶ್ ಅಂಗಡಿಯವರೇನು ಕನಸನ್ನು ಕಂಡಿದ್ರು, ಮಂಗಳಾ ಅಂಗಡಿಯವರು ಏನು ಕೆಲವೊಂದು ಯೋಜನೆ ತೊಗೊಂಬಂದಿದ್ದಾರೆ, ಅವನ ಅನುಷ್ಠಾನ ಮಾಡುವಂಥ ಕೆಲಸ ಮೊದಲು ಅವನ್ನ ಯಾವ್ಯಾವ ಅಪೂರ್ಣ ಆಗಿದಾವೆ ಅವನ್ನ ಕಂಪ್ಲೀಟ್ ಮಾಡುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. 2-3 ವರ್ಷದಿಂದ ಕೆಲವೊಂದು ಹಾಗೆ ನೆನಗುದಿ ಬಿದ್ದು ಅಧಿಕಾರಿಗಳ ಅಸಡ್ಡೆಯಿಂದ, ಅಧಿಕಾರಿಗಳ ದುರಾಡಳಿತದಿಂದ ಕೆಲವು ಎಷ್ಟೋ ಪ್ರಕರಣಗಳು ಹಾಗೆ ಪೆಂಡಿಂಗ್ ಇದ್ದಾವೆ. ಅವನೊಂದು ಕೈ ತೆಗೆದುಕೊಂಡು ಮಾಡುವಂಥದ್ದು ಮತ್ತು ಹೊಸ ಯೋಜನೆಗಳಿಗೆ ಏನು ಚಾಲನೆ ಕೊಡಬೇಕು, ಹೊಸ ರಸ್ತೆಗಳ ನಿರ್ಮಾಣಕ್ಕೆ, ಏರ್ಪೋರ್ಟ್ ಇನ್ನೂ ಡೆವಲಪ್ಮೆಂಟ್ ಮಾಡಲಿಕ್ಕೆ, ಅದಕ್ಕೆಲ್ಲ ಚಾಲನೆ ಕೊಡುವಂಥದ್ದು ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ ಇಂಟೆಲೆಕ್ಚುಯಲ್ಸ್ ಮತ್ತೊಂದು ಮೀಟಿಂಗ್ ಈಗಾಗಲೇ ತೊಗೊಂಡಿದ್ದೇನೆ. ಮುಂದೆ ಬರುವಂಥ ದಿವಸಗಳಲ್ಲಿ ಇನ್ನೂ ಹೆಚ್ಚು ಬೆಳಗಾವಿಯನ್ನು ಅರ್ಥಪೂರ್ಣವಾಗಿ ಒಂದು ಸುಂದರ ನಗರ ಮಾಡಲಿಕ್ಕೆ, ಇಡೀ ಕ್ಷೇತ್ರ ಒಂದು ಮಾದರಿ ಕ್ಷೇತ್ರವನ್ನು ಮಾಡಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ನಿಮ್ಮ ಜನಪ್ರತಿನಿಧಿ ನಾನು ಮಾಡ್ತೀನಿ ಅನ್ನುವಂಥ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳ್ತೀನಿ. ಮತ್ತು ನಿಮ್ಮೆಲ್ಲರ ಸಹಕಾರ ಮತ್ತು ಮೊನ್ನಿನ ಚುನಾವಣೆ ಇದ್ದಾಗ ನೀವೆಲ್ಲರೂ ಸಹಕಾರ ಕೊಟ್ಟರು, ಇಡೀ ಸಮಾಜ ಒಂದಾಗಿ ನಿಂತು ಇವತ್ತು ನಾನು ಗೆಲ್ಲಿಸಲಿಕ್ಕೆ ಏನು ಪ್ರಯತ್ನ ಮಾಡಿದ್ರಿ, ನಿಮಗೆ ಅನಂತ ಅನಂತ ನಮಸ್ಕಾರಗಳನ್ನು, ಧನ್ಯವಾದಗಳು ಹೇಳ್ತೇನೆ. ಮತ್ತು ಎಲ್ಲ ವರ್ಗದ ಜನ, ಬಹುಶಃ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ವರ್ಗದ ಜನ ಇವತ್ತು ನನಗೆ ಬೆಂಬಲ ಕೊಟ್ಟರು. ಇದು ಭಾಳ ಒಂದು ವಿಶೇಷವಾದಂಥದ್ದು. ಪ್ರೀತಿ ವಿಶ್ವಾಸ ತೋರಿಸಿದ್ರು. ಅದು ಎಲ್ಲ ವರ್ಗದ ಜನ, ಎಲ್ಲ ಭಾಷಿಕರು ಸಹಿತ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಕೊಟ್ಟಿದ್ದರಿಂದ ಇವತ್ತು ಒಳ್ಳೆಯ ರೀತಿಯಾದಂಥ ರಿಸಲ್ಟ್ ಬರಲಿಕ್ಕೆ ಸಾಧ್ಯ ಆಯಿತು. ಅದಕ್ಕಾಗಿ ಇವತ್ತು ಸಮಾಜ ಮತ್ತು ಇಡೀ ಜಿಲ್ಲೆ ಜನತೆ ಇವತ್ತು ನನ್ನ ಜೊತೆ ನಿಂತಿದ್ದರಿಂದ ಇವತ್ತು ಈ ಭಾಗದ ಅಭಿವೃದ್ಧಿಗೆ ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ನನಗೆ ಅನುಕೂಲ ಆಯಿತು. ನಿಮ್ಮ ಈ ಒಂದು ಸನ್ಮಾನ ಏನಿದೆಯಲ್ಲ, ಇದನ್ನು ನಿಮ್ಮೆಲ್ಲರ ಮತ್ತೊಮ್ಮೆ ಆಶೀರ್ವಾದ ಅಂತ ತಿಳ್ಕೊಂಡು ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ನಾನು ಸ್ಫೂರ್ತಿಯಿಂದ ಕೆಲಸ ಮಾಡ್ತೀನಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಒಂದು ಸಮಾಜವನ್ನು ಕಟ್ಟಿಸುವಂಥ ಕೆಲಸ ಏನು ಮಾಡ್ತಾರೆ, ಇದು ದೊಡ್ಡದಾದಂಥ ಕೆಲಸ ಇದು. ಯಾಕಂದರೆ ಇದು ನಾವು ಬೇರೆ ಬೇರೆ ದೇಶಗಳಲ್ಲಿ ನಾವು ನೋಡಿದ್ವಿ. ಇವತ್ತು ನಾನು ಹಿಂದೆ ಅಮೇರಿಕಾ ಬೇರೆ ಬೇರೆ ದೇಶಕ್ಕೂ ಹೋಗಿದ್ದೆ ನಾನು. ಅಲ್ಲೆಲ್ಲ ಇವತ್ತು ಸಮಾಜದ ಬಂಧುಗಳು ಪ್ರತಿ ವಾರಕ್ಕೊಮ್ಮೆ ಒಂದು ಸಾಮೂಹಿಕ ಪ್ರಾರ್ಥನೆ ಮಾಡುವಂಥದ್ದು. ನಾ ಅಮೇರಿಕಾಗೆ ಹೋಗಿದ್ದೆ, ಅಲ್ಲಿ ಕೆಲವೊಂದು ಮನೆಗಳಲ್ಲಿ ಪ್ರಾರ್ಥನಾ ಮಂದಿರ ಅಂತ ಒಂದು ದೊಡ್ಡದೊಂದು ಹಾಲ್ ಇದಾವೆ. ಅಲ್ಲಿ ವಾರಕ್ಕೊಮ್ಮೆ ಕೂಡ್ತಾರೆ ನಮ್ಮ ಕರ್ನಾಟಕದವ್ರು ಇರ್ಬೋದು, ಸಮಾಜದ ಬಂಧುಗಳು. ಅಲ್ಲಿ ಪೂಜೆ ಪುನಸ್ಕಾರ ಸಾಮೂಹಿಕ ಮಾಡಿ ಇವತ್ತು ಸಾಮೂಹಿಕ ವಚನಗಳನ್ನು ಹೇಳುವ ಮುಖಾಂತರ ಇವತ್ತು ಪರಸ್ಪರ ಚರ್ಚೆ ಮಾಡುವಂಥದ್ದು. ಯಾವ ರೀತಿ ಅನುಭವ ಮಂಟಪ ಹಿಂದೆ ಬಸವಣ್ಣವರು ಏನು ಸ್ಥಾಪನೆ ಮಾಡಿದ್ರು, ಇವತ್ತು ಪಾರ್ಲಿಮೆಂಟ್ ಅಂತೇವೆ, ಅವತ್ತು ಅನುಭವ ಮಂಟಪ, ಎಲ್ಲರಿಗೂ ಒಂದು ಚರ್ಚೆಗೆ ಅವಕಾಶ ಕೊಟ್ಟರು. ಅದೇ ರೀತಿಯಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡುವಂಥದ್ದು ವಿದೇಶಗಳಲ್ಲಿ ನಾವು ನೋಡ್ತೇವೆ. ಆ ರೀತಿಯಾದಂಥ ವಾತಾವರಣ ಇವತ್ತು ಇಲ್ಲಿ ಶ್ರೀಮತಿ ರತ್ನಾಬಾಬಾ ಬೆಲ್ಲದವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ನಡೀತಾ ಇರೋದು. ಮತ್ತು ಪ್ರತಿ ಅಮಾವಾಸ್ಯೆ ದಿವಸ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಮಾಜದಲ್ಲಿ ಒಂದು ಜಾಗೃತಿ ಮೂಡುವಂಥ ಕೆಲಸವನ್ನು ಇವತ್ತು ಶ್ರೀಮತಿ ಬೆಲ್ಲದವರು ಏನು ಮಾಡ್ತಾ ಇದ್ದಾರೆ ಮತ್ತು ಇಡೀ ಒಂದು ಪದಾಧಿಕಾರಿ ಒಂದು ಟೀಮ್ ಏನಿದೆಯಲ್ಲ, ನಿಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ರಿ, ಇದು ಮುಂದುವರ್ಸ್ಕೊಂಡು ಹೋಗಬೇಕು. ಇದು ಈ ರೀತಿಯಾದಂಥ ಸಂಘಟನೆ ಮತ್ತೊಂದಕ್ಕೆ ಒಬ್ಬ ಲೋಕಸಭಾ ಸದಸ್ಯನಾಗಿ ಮತ್ತು ಈ ಭಾಗದ ಒಬ್ಬ ನಾಯಕನಾಗಿ ನಮ್ಮ ಕಡೆಯಿಂದ ಏನೇನು ಸಹಾಯ ಸಹಕಾರ ಬೇಕು ಅದೆಲ್ಲವನ್ನೂ ಕೊಡ್ಲಿಕ್ಕೆ ನಾನು ತಯಾರಿದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ರೀತಿ ಸಮಾಜ ಜಾಗೃತಿ ಮಾಡುವಂಥ ಕೆಲಸ ಮುಂದುವರಿಲಿ, ಸಂಘಟನೆ ಇನ್ನೂ ಹೆಚ್ಚು ಒತ್ತು ಕೊಡುವಂಥ ಕೆಲಸ ಆದಾಗ ಒಂದು ಶಕ್ತಿ ಬರ್ಲಿಕ್ಕೆ ಸಾಧ್ಯ. ಆ ಕೆಲಸವನ್ನು ದಯವಿಟ್ಟು ಮಾಡಿ ಅನ್ನುವಂಥ ವಿನಂತಿಯನ್ನು ಮಾಡಿ ಇವತ್ತು ಇಲ್ಲಿ ಗೌರವ ಕೊಟ್ಟು ಸನ್ಮಾನ ಮಾಡಿದ್ರಿ. ಎಲ್ಲರಿಗೂ ನಾನು ಆತ್ಮೀಯವಾಗಿ ಇವತ್ತು ನಿಮಗೆ ಅಭಿನಂದನೆ ಸಲ್ಲಿಸಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ಬಸವಾದಿ ಶರಣರ ತತ್ವವನ್ನು ಬದುಕಿನಲ್ಲಿ ಹಾಗೂ ಆಡಳಿತದಲ್ಲಿ ಪ್ರಾಮಾಣಿಕವಾಗಿ ಬಳಸಿಕೊಂಡು ಹೋಗುವಂತಹ ಆಶ್ವಾಸ ನುಡಿಗಳನ್ನು ಆಡಿದಂತಹ ಶ್ರೀಯುತರಿಗೆ ಧನ್ಯವಾದಗಳು. ಇಷ್ಟೊತ್ತಿನವರೆಗೂ ಕೋಲ್ಕಾರ ಗುರುಗಳವರ ಮಾತುಗಳನ್ನು ಅತ್ಯಂತ.